ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಹೆಕ್ಟರಿಗೆ ಒಂದೂವರೆ ಲಕ್ಷ ಪರಿಹಾರ ಕೊಡಲು ಅಮೀನ್ ಪಾಷಾ ದಿದ್ದಿಗಿ ಸರ್ಕಾರಕ್ಕೆ ಆಗ್ರಹ. ಡಾಕ್ಟರ್ ಮೊಗಳ್ಳಿ ಗಣೇಶರ ಸಾಹಿತ್ಯ ಯುವ ಸಾಹಿತಿಗಳಿಗೆ ಸ್ಫೂರ್ತಿಯ ಚಿಲುಮೆ: ಮಂಜುನಾಥ್ ಗಾಣಿಗೇರ್. ಕೆಪಿಆರ್ಎಸ್ ವಿದ್ಯಾರ್ಥಿಗಳ ಘಟಕ ರಚನೆ, ಮುಳ್ಳೂರು ಕ್ಯಾಂಪ್ಗೆ ಬಸ್ ಸೌಕರ್ಯಕ್ಕೆ ಮನವಿ. ಕಳಪೆ ಭತ್ತದ ಬೀಜದಿಂದ ರೈತರಿಗೆ ಅಪಾರ ನಷ್ಟ ಸಂಭವ, ಪರಿಹಾರಕ್ಕೆ ರೈತ ಸಂಘ ಆಗ್ರಹ. ಶೂ ಎಸೆದ ಪ್ರಕರಣ ಇದು ವ್ಯಕ್ತಿಯ ಮೇಲಿನ ದಾಳಿಯಲ್ಲ, ನ್ಯಾಯ ತತ್ವಗಳಿಗೆ ಎಸಗಿದ ದ್ರೋಹ: K Koteshwararao.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕೇಂದ್ರ ಸರ್ಕಾರದಿಂದ ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರ, ರಾಜ್ಯ ಸರ್ಕಾರದಿಂದ ಒಂದು ಹೆಕ್ಟರ್ಗೆ ಹದಿನಾರು ಸಾವಿರ ಕೊಟ್ಟರೆ ಇದು ರೈತರಿಗೆ ಅನುಕೂಲವಲ್ಲ. ಕನಿಷ್ಠ ಒಂದು ಎಕರೆಗೆ ಬ್ಯಾಂಕ್ ಸಾಲ ಕೊಡುವಷ್ಟಾದರೂ ಕೊಡಿ. ರೈತರು ಒಂದು ಎಕರೆಗೆ ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಮಾಡಿದ್ದಾರೆ. ಕನಿಷ್ಠ ಒಂದು ಹೆಕ್ಟರ್ಗೆ ಒಂದೂವರೆ ಲಕ್ಷ ಪರಿಹಾರ ಘೋಷಣೆ ಮಾಡಬೇಕೆಂದು ರೈತ ಸಂಘದ ಮುಖಂಡ ಅಮೀನ್ ಪಾಷಾ ದಿದ್ದಿಗಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬರೀ ಹತ್ತಿಗೆ ಮಾತ್ರ ಪರಿಹಾರ ಘೋಷಣೆ ಬೇಡ. ಈಗಾಗಲೇ ಜೋಳವನ್ನು ಎರಡು ಮೂರು ಸಾರಿ ಬಿತ್ತಿದರೂ ಕೂಡ ಅದು ನಾಟಿಯಾಗಿಲ್ಲ. ಹೀಗಾಗಿ ಮಳೆ ವಿಪರೀತವಾಗಿ ಆಗಿರುವುದರಿಂದ ಎಲ್ಲ ಬೆಳೆಗಳು ಕೂಡ ನಾಶವಾಗಿವೆ. ಭತ್ತಕ್ಕೆ ವೈರಸ್ ಬಂದು ಕಾಳು ಕಟ್ಟುವುದು ಅನುಮಾನ. ಈ ದಿಶೆಯಿಂದ ಈಗ ನೀವು ಸರ್ವೆ ಮಾಡಿಸಿ ಬೆಳೆ ಮೇಲೆ ಪರಿಹಾರ ಕೊಡಬೇಡಿ. ಎಲ್ಲ ರೈತರಿಗೂ ಪರಿಹಾರ ಕೊಡಬೇಕು ಮತ್ತು ರೈತರ ಸಾಲ ಮನ್ನಾ ಮಾಡಬೇಕು. ಹಿಂಗಾರಿಗೆ ಈಗಾಗಲೇ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶಗಳಿಗೆ ನೀರಿಲ್ಲ ಎಂದು ಹೇಳಿದೆ. ಮುಂಗಾರು ಬೆಳೆ ಮಳೆ ಬಂದು ಹಾನಿಯಾಗಿದೆ. ಈಗ ಮತ್ತೆ ನೀವು ಹಿಂಗಾರಿಗೆ ನೀರು ಕೊಡಲಿಲ್ಲ ಎಂದರೆ ರೈತನ ಬದುಕು ಅತಂತ್ರವಾಗುತ್ತದೆ. ತುಂಗಭದ್ರಾ ಡ್ಯಾಂನ ನೀರನ್ನು ಖಾಲಿ ಮಾಡಲಿಕ್ಕೆ ಕನಿಷ್ಠ ಎರಡು ತಿಂಗಳು ಬೇಕು. ಅದೇ ನೀರನ್ನು ರೈತರಿಗೆ ಕೊಟ್ಟರೆ ಅವರಿಗೆ ಉಪಯೋಗವಾಗುತ್ತದೆ. ಸ್ವಲ್ಪ ಮಟ್ಟಿಗಾದರೂ ಉಸಿರಾಡಬಹುದೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಈ ವೇಳೆ ನಾರಾಯಣಸ್ವಾಮಿ ಧುಮತಿ, ಚನ್ನನಗೌಡ ಬನ್ನಿಗನೂರು, ವೀರೇಶ್ ಜಾಲಿಯಾಳ್, ಅಬ್ದುಲ್ ಸಾಬ್ ಜಾಲಿಯಾಳ್, ಬೀರಪ್ಪ ರಾಮತಾಳ್, ಚೆನ್ನಯ್ಯಸ್ವಾಮಿ, ಬಸವಣ್ಣ ಬನ್ನಿಗನೂರು ಸೇರಿದಂತೆ ಅನೇಕ ರೈತ ಮುಖಂಡರಿದ್ದರು.
ಬುಗುರಿ ಮಣ್ಣು, ಕನ್ನೆಮಳೆ ಕಥಾ ಸಂಕಲನ, ತೊಟ್ಟಿಲು, ಕಿರೀಟ, ಬೇರು, ಹೊಕ್ಕಳು ಕಾದಂಬರಿಗಳು ಹಾಗೂ ಸೊಲ್ಲು ವಿಮರ್ಶಾಕೃತಿ ಹಾಗೂ ಇತ್ತೀಚಿನ ನಾನೆಂಬ ಕಿಂಚಿತ್ ಆತ್ಮಕಥೆಯ ಮೂಲಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪರೂಪದ ಬರಹಗಳನ್ನು ಕೊಟ್ಟ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರು ಅಪ್ಪಟ ದೇಶಿ ಪ್ರತಿಭೆ ಹಾಗೂ ಯುವ ಸಾಹಿತಿಗಳಿಗೆ ಸ್ಫೂರ್ತಿಯ ಚಿಲುಮೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಅಧ್ಯಕ್ಷ ಮಂಜುನಾಥ್ ಗಾಣಿಗೇರ್ ಹೇಳಿದರು.
ಕನ್ನಡದ ಖ್ಯಾತ ಸಾಹಿತಿ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ತಾಲೂಕು ಸಮಿತಿ ವತಿಯಿಂದ ನಗರದ ಕಾರ್ಯಾಲಯದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ನುಡಿನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮೊಗಳ್ಳಿಯವರ ಅಗಲಿಕೆ ಕನ್ನಡ ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟವನ್ನುಂಟು ಮಾಡಿದೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಜನಪದ ವಿಭಾಗದ ಮುಖ್ಯಸ್ಥರಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ಜನಪದ ವಿಭಾಗವನ್ನು ಕಟ್ಟಿ ಶಿಷ್ಯವೃಂದವನ್ನೇ ಬೆಳೆಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಸಂಶೋಧನಾ ಕ್ಷೇತ್ರದಲ್ಲಿಯೂ ಮಹತ್ವದ ಕೆಲಸ ಮಾಡಿದ್ದ ಮೊಗಳ್ಳಿಯವರು ದಕ್ಷಿಣ ಕರ್ನಾಟಕ ಭಾಗದಿಂದ ಬಂದು ಉತ್ತರ ಕರ್ನಾಟಕ ಭಾಗವನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿಸಿಕೊಂಡು ಸಾಹಿತ್ಯ ಕೃಷಿ ಮಾಡಿದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರ ಭಾವಚಿತ್ರಕ್ಕೆ ಹೂವು ಹಾರ ಹಾಕುವ ಮೂಲಕ ಗೌರವ ಸಲ್ಲಿಸಲಾಯಿತು. ಪ್ರಧಾನ ಕಾರ್ಯದರ್ಶಿ ಅಯ್ಯಪ್ಪ ಮೇಟಿ, ಮಲ್ಲಿಕಾರ್ಜುನ್ ಕಾಟ್ಗಲ್, ಭೂದೇಶ್ ಮರಾಠ, ರುದ್ರಗೌಡ, ಶ್ರೀಕಾಂತ್ ಜವಳಿ, ದತ್ತು ಪ್ರಸಾದ್, ಯಲ್ಲಪ್ಪ, ಹನುಮಂತ, ಹನೀಫ್, ನಾಗಪ್ಪ ಉಮ್ಲುಟಿ ಸೇರಿದಂತೆ ಇನ್ನಿತರರು ಇದ್ದರು.
ತಾಲೂಕಿನ ಕಲ್ಲೂರು, ಮುಳ್ಳೂರು, ಬೋತುಲ್ದಿನಿ, ಮುಳ್ಳೂರು ಕ್ಯಾಂಪಿಗೆ ಸರ್ಕಾರಿ ಬಸ್ಸಿನ ಸೌಕರ್ಯವಿಲ್ಲ. ಮಸ್ಕಿ ಕಡೆಗೆ ಹೋಗುವ ಬಸ್ಸುಗಳು ನಿಲ್ಲಿಸುವುದಿಲ್ಲ. ಹೀಗಾಗಿ ಶಾಲೆಗೆ ಬರಲು ತೊಂದರೆಯಾಗಿದೆ. ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲು ಬಸ್ಸಿನ ವ್ಯವಸ್ಥೆ ಮಾಡುವಂತೆ ಹಾಗೂ ಸಾಲಗುಂದ, ಕೆಂಗಲ್ ಹಳ್ಳಿಯ ವಿದ್ಯಾರ್ಥಿಗಳಿಗೂ ಸರಿಯಾದ ಸಮಯಕ್ಕೆ ಬಸ್ ಬಾರದೆ ತೊಂದರೆ ಅನುಭವಿಸುತ್ತಿದ್ದು, ಎಲ್ಲ ಸಮಸ್ಯೆಯನ್ನು ಈಡೇರಿಸಲು ಒತ್ತಾಯಿಸಿ ಸಿಂಧನೂರು ಡಿಪೋ ಮ್ಯಾನೇಜರ್ಗೆ ಕೆಪಿಆರ್ಎಸ್ ಹಾಗೂ ವಿದ್ಯಾರ್ಥಿ ಸಂಘಟನೆಗಳಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ದಿನವೂ ವಿದ್ಯಾರ್ಥಿಗಳು ಪ್ರೈವೇಟ್ ಗಾಡಿಗಳಾದ ಆಟೋ, ಟೆಂಪೋ ಹತ್ತಿಕೊಂಡೇ ಶಾಲಾ ಕಾಲೇಜುಗಳಿಗೆ ಬರಬೇಕಾಗಿದೆ. ಪ್ರತಿದಿನ ಮೂವತ್ತರಿಂದ ನಲವತ್ತು ರೂಪಾಯಿ ಚಾರ್ಜ್ ಕೊಡಬೇಕು. ನಮ್ಮ ಅಪ್ಪ ಅಮ್ಮನವರು ಬಡವರು, ಪ್ರತಿದಿನವೂ ದುಡ್ಡು ಕೊಟ್ಟು ಬರಲಿಕ್ಕೆ ಕಷ್ಟವಾಗುತ್ತಿದೆ. ಹೀಗಾಗಿ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆಗೆ ಡಿಪೋದವರು ಬಸ್ ಬಿಟ್ಟು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಡಿಪೋ ಮ್ಯಾನೇಜರ್ ಅವರಿಗೆ ಪತ್ರ ಕೊಡುವ ಮೂಲಕ ಮನವಿ ಮಾಡಿಕೊಂಡರು. ಮಹಿಳಾ ವಿದ್ಯಾರ್ಥಿನಿಯರು ಬಹಳ ಇರುವುದರಿಂದ ರಾತ್ರಿ ಎಂಟು ಗಂಟೆಗೆ ಒಂದು ಬಸ್ ಇದೆ. ಅಲ್ಲಿಯವರೆಗೂ ಕಾಯುತ್ತಾ ಕುಳಿತು ಊರಿಗೆ ತಲುಪಬೇಕಾದ ಪರಿಸ್ಥಿತಿ ಇದೆ. ಹೀಗಾಗಿ ಮುಳ್ಳೂರು ಕ್ಯಾಂಪ್ಗೆ ಬಸ್ ದಿನದಲ್ಲಿ ನಾಲ್ಕು ಬಾರಿ ಬಸ್ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಜಿಲ್ಲಾ ಸಮಿತಿ ಸದಸ್ಯರಾದ ಸಂತೋಷ್ ತ್ಯಾಪ್ಲಿ ಮತ್ತು ಮಹಾಲಿಂಗ ದೊಡ್ಡಮನಿ, ಕೆಪಿಆರ್ಎಸ್ ಅಧ್ಯಕ್ಷರಾದ ಎಚ್ ವಿರೂಪಾಕ್ಷಗೌಡ, ಕಾರ್ಮಿಕ ಮುಖಂಡರಾದ ಯಂಕಪ್ಪ ಕೆಂಗಲ್ ಮತ್ತು ಅಪ್ಪಣ್ಣ ಕಾಂಬ್ಳೆ, ವಿದ್ಯಾರ್ಥಿಗಳಾದ ದುರ್ಗಮ್ಮ ಕಲ್ಲೂರ್, ಅಂಬಮ್ಮ, ಲಕ್ಷ್ಮಿ, ಉಮಾ ಕಲ್ಲೂರ್ ಹಾಜರಿದ್ದರು. ಇದೇ ವೇಳೆ ವಿದ್ಯಾರ್ಥಿಗಳ ಘಟಕ ರಚಿಸಲಾಯಿತು. ಅಧ್ಯಕ್ಷರನ್ನಾಗಿ ನಾಗಮ್ಮ, ಉಪಾಧ್ಯಕ್ಷರನ್ನಾಗಿ ಅಂಬಣ್ಣ, ಹುಸೇನಮ್ಮ, ಯಂಕಮ್ಮ, ನೀಲಮ್ಮ ಇವರನ್ನು ಆಯ್ಕೆ ಮಾಡಲಾಯಿತು. ಹಾಗೂ ಕಾರ್ಯದರ್ಶಿಗಳನ್ನಾಗಿ ಮಹಂತಮ್ಮ, ಮಹೇಶ್ ಮಡಿವಾಳ್, ಸಂಗಪ್ಪ ಆದಾಪುರ್, ರಮೇಶ್ ಹೀಳ್ಗೇರ್, ಲಕ್ಷ್ಮಿ ಕರಿಯಪ್ಪ ಇವರನ್ನು ಕೆಪಿಆರ್ಎಸ್ ತಾಲೂಕು ಅಧ್ಯಕ್ಷರಾದ ಎಚ್ ವಿರೂಪಾಕ್ಷಿಗೌಡ ಅವರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು.
ಇವತ್ತ ಗ್ಯಾರಂಟಿ ಕೊಟ್ಟು ಅಂತೇಳಿ ಸರ್ಕಾರ ಒಂದ್ ಕಡೆ ಹೇಳ್ತದೆ, ಮಹಿಳೆಯರಿಗೆ ರ- ಸುರಕ್ಷಿತವಾಗಿ ನಮ್ಮ ಸರ್ಕಾರ ಇದೆ, ಮಹಿಳೆಯರ ಪರವಾಗಿ ಸರ್ಕಾರ ನಮ್ದಿದೆ ಅಂತ ಹೇಳ್ತಿದ್ದಾರೆ. ಇವತ್ತ ನಾವು ಇವತ್ತು ಸಿಂಧನೂರು ಮತ್ತು ಈ ಭಾಗದಲ್ಲಿ ನೋಡ್ತಿದ್ರೆ ಇವತ್ತು ಮಹಿಳೆಯರಿಗೆ ಹೋಗ್ಬೇಕಾದ್ರೆ ವಿದ್ಯಾರ್ಥಿನಿಯರು ಇವತ್ತು ಶಾಲೆ ಕಾಲೇಜು ಆ, ತಂದೆ ತಾಯಿನ ಮನೆ ಬಿಟ್ಟು ಇವತ್ತು ಬಂದು ಶಾಲೆ ಕಾಲೇಜಿಗೆ ಓದಿ ಏನಾರ ಕಲ್ತು ನಾವು ಏನಾರ ಒಂದು ದೊಡ್ಡ ಉದ್ಯೋಗ ಹೋಗ್ಬೇಕು ಅಂತ ಓ- ಅಂದ್ರೆ ಇವತ್ತು ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ. ಇವತ್ತು ಆಳುವಂಥ ಸರ್ಕಾರ ಇವತ್ತು ಅದೇ ಶಾಸಕರು ಈ ಒಂದು ಜ ತಾಲೂಕಿನಲ್ಲಿದ್ದಾರೆ. ಅವ್ರ ಶಾಸಕರು ಕೂಡ ಈ ಒಂದು ಇದ್ರ ಬಗ್ಗೆ ಗಂಭೀರವಾಗಿ ಗಮನಿಸಬೇಕು. ಇವರು ಕೇವಲ ಚುನಾವಣೆಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ ಅನ್ಸುತ್ತೆ. ಚುನಾವಣೆ ಸಂದರ್ಭದಲ್ಲಿ ಆ ಗ್ರಾಮಗಳಿಗೆ ಹೋಗಿ ವೋಟಿಂಗ್ಗೋಸ್ಕರ ಇದು ಮಾಡ್ತಾರೆ. ಆದ್ರೆ ಅಲ್ಲಿ ಮಕ್ಕಳ ಪರಿಸ್ಥಿತಿ, ಅಲ್ಲಿ ವಾತಾವರಣ ಪರಿಸ್ಥಿತಿ ಇವತ್ತು ಆ ಶಾಸಕರು ಕೂಡ ಅರ್ಥಕೊಳ್ಬೇಕಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನನಿ ಮತ್ತು ಬಿ ಟಿ ಟು ಭತ್ತದ ಬೀಜ ಬಿತ್ತನೆ ಮಾಡಿತು. ಈ ಹಿಂದೆ ಈ ತಳಿ ಉತ್ತಮ ಇಳುವರಿ ಮತ್ತು ರೋಗ ನಿರೋಧಕ ಶಕ್ತಿ ಹೊಂದಿತ್ತು. ಆದರೆ ಈ ವರ್ಷ ಇದೇ ಬೀಜ ಬಿತ್ತನೆ ಮಾಡಿದ್ದು ರೋಗ ತುಂಬ ಕಂಡು ಬಂದಿದೆ. ಇಳುವರಿ ಕಡಿಮೆ ಇರುವ ಬರುವ ಸಂಭವವಿದ್ದು ವಿಜ್ಞಾನಿಗಳನ್ನು ಕರೆಯಿಸಿ ಪರಿಶೀಲಿಸಿ ಸಂಬಂಧಪಟ್ಟ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಂಡು ರೈತರ ಪರಿಹಾರ ನೀಡುವಂತೆ ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮನವಿ ಪತ್ರ ಸಲ್ಲಿಸಿದೆ.
Neelakanteshwara seeds corporation company Nandyal ಇವರ ಬೀಜಗಳಾದ ಬಿ ಟಿ ಟು ಮತ್ತು ಜನನಿ ಭತ್ತದ ಬೀಜಗಳನ್ನು ಬಿತ್ತಿದ್ದು ಬೀಜ ಕಳಪೆಯಾಗಿವೆ. ಸಂಪೂರ್ಣ ರೋಗಕ್ಕೆ ತುತ್ತಾಗಿದೆ. ಇಳುವರಿಯಲ್ಲಿ ಬಹಳ ವ್ಯತ್ಯಾಸ ಆಗುತ್ತದೆ. ಇದೇ ಬೀಜವನ್ನು ಬಹಳ ವರ್ಷಗಳಿಂದ ಬಿತ್ತುತ್ತಾ ಬಂದಿದ್ದು ರೋಗ ನಿರೋಧಕ ಶಕ್ತಿ ಇದ್ದು ಒಳ್ಳೆಯ ಇಳುವರಿ ಬರುತ್ತಿತ್ತು. ಇದೇ ಭರವಸೆಯಿಂದ ಈ ವರ್ಷವೂ ಇದೇ ಕಂಪನಿಯ ಬೀಜ ಬಿತ್ತನೆ ಮಾಡಿದ್ದು ಬೆಳೆ ನೋಡಿದರೆ ರೋಗದಿಂದ ಕೂಡಿದೆ. ಕಳೆದ ಬಾರಿಯಂತೆ ಈ ಬಾರಿ ಬೀಜ ಇಲ್ಲ ಅನ್ನುವಂತಾಗಿದೆ. ಈ ಕುರಿತು ಕೃಷಿ ಇಲಾಖೆಗೆ ತಿಳಿಸಿದರೆ ಸರಿಯಾದ ಕ್ರಮ ಕೈಗೊಂಡಿಲ್ಲ, ಕಂಪನಿಯವರ ಜೊತೆ ಶಾಮೀಲಾಗಿದ್ದಾರೆ. ಕೂಡಲೇ ವಿಜ್ಞಾನಿಗಳನ್ನು ಕರೆಯಿಸಿ ಬೆಳೆ ವೀಕ್ಷಣೆ ಮಾಡಿಸಿ ವರದಿ ಪಡೆಯಬೇಕು. ಕಂಪನಿಯವರ ಮೇಲೆ ಕ್ರಮ ಕೈಗೊಂಡು ರೈತರ ನಷ್ಟಕ್ಕೆ ಪರಿಹಾರ ಒದಗಿಸುವಂತೆ ಸಂಘಟನೆಯ ಮುಖಂಡರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್, ತಾಲೂಕು ಅಧ್ಯಕ್ಷ ನಾಗರಾಜ್ ಬಿಂಗಿ, ನಿರುಪಾದಪ್ಪ ಅಡ್ಲಿ, ವೀರೇಶ್ ದಿದ್ಗಿ, ಯಮನಪ್ಪ ಪಗಡದಿನ್ನಿ, ರಮೇಶ್ ಪುದ್ದಿನ್ನಿ, ಸಿದ್ದರಾಮೇಶ್ ಹಾಗೂ ಮಾಳಿಂಗರಾಯ, ಶ್ರೀನಿವಾಸ್ ಕ್ಯಾಂಪ್, ಶರಣಪ್ಪ ಸೋಮನಾಥ್ ಜಂಗಮರಟ್ಟಿ, ಅಯ್ಯಾಳಪ್ಪ ಗುರಿಕಾರ್, ಸಂಜೀವಪ್ಪ ಜಂಗಮರಟ್ಟಿ, ಬಸವರಾಜ್ ಗಂಗಾವತಿ, ಹನುಮಂತಪ್ಪ ಅಮರಾಪುರ್ ಸೇರಿದಂತೆ ಅನೇಕರಿದ್ದರು.
ಉದ್ಘಾಟನೆಯ ಮುಂಚೆನೆ ಸೋರಿಕೆ ಆಗಿದೆ ಮತ್ತು ಒಂದು ಗೇಟು ಕೂಡ ಮುರಿದು ಒಂದು ಮಗು ಕೂಡ ಗಾಯಗೊಂಡಿತ್ತು. ಅದು ಕೂಡ ತಹಸೀಲ್ದಾರ್ ಇಲಾಖೆಗೆ ಗಮನಕ್ಕಿದೆ. ಹಾಗಾಗಿ ನಾವು ಒತ್ತಾಯ ಮಾಡೋದು ಏನಪ್ಪಾ ಅಂತಂದ್ರೆ, ಇಡೀ ತಾಲೂಕಿನಲ್ಲಿ ಸಂಪೂರ್ಣ ಕಳಪೆ ಕಾಮಗಾರಿಗಳು ಹೆಚ್ಚಾಗಿದ್ದಾವೆ. ಹಾಗಾಗಿ ಈ ರೀತಿಯಾದಂಥ ಕಳಪೆ ಕಾಮಗಾರಿಗಳಿಗೆ ಕುಮ್ಮಕ್ಕು ನೀಡತಕ್ಕಂಥ ಅಧಿಕಾರಿಗಳು ಯಾರಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು ಕೆಲಸದಿಂದ. ಮತ್ತು ಆ ಏನು ಗುತ್ತಿಗೆದಾರರಿದ್ದಾರೆ, ಆ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನದಲ್ಲಿ ಮತ್ತೆ ನಾವು ತಹಸೀಲ್ ಕಚೇರಿ ಮುಂದೆ ಹೋರಾಟವನ್ನ ಮಾಡಬೇಕಾಗುತ್ತೆ. ಮತ್ತು ಈಗ ತಾಲೂಕಿನಲ್ಲಿ ಏನು ಅನೇಕ ಕಾಮಗಾರಿಗಳು ನಡೀತಾ ಇದ್ದಾವೆ, ಆ ಕಾಮಗಾರಿಗಳು ಕೂಡ ಕಳಪೆ ಮಟ್ಟದಲ್ಲೇ ಇದ್ದಾವೆ. ಅವನ್ನು ಕೂಡ ಸರಿಪಡಿಸುವಂತ ಕೆಲಸ ತಾಲೂಕಾಡಳಿತ ಮಾಡಬೇಕು. ಉದಾಹರಣೆಗೆ ಈಗ ನಾವೊಂದು ಉದಾಹರಣೆ ಕೊಡೋದಕ್ಕೆ ಕೊಡೋದ ಆದ್ರೆ, ಇಲ್ಲೇ ಆರ್ ಎಚ್ ನಂಬರ್ ಒಂದರಲ್ಲಿ ಪಶು ಸಂಗೋಪನೆ ಇಲಾಖೆಯಿಂದ ಪಶು ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ ನಲವತ್ತೆಂಟು ಲಕ್ಷದಲ್ಲಿ. ಆ ಆಸ್ಪತ್ರೆ ಇವತ್ತು ಬೇಸ್ಮೆಂಟ್ ಲೆವೆಲ್ ಬಂದೈತೆ. ಅದನ್ನು ಹೋಗಿ ನೋಡ್ರಿ, ಸಂಪೂರ್ಣ ಕಳಪೆ ಮಟ್ಟ ಇದೆ. ಹಾಗಾಗಿ ಅದನ್ನು ಕೂಡ ತನಿಖೆ ಮಾಡಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ನಾವೇನು ಅಂತ ಹೇಳ್ತಾ ಇವತ್ತು ನಾವು ತಹಸೀಲ್ದಾರ್ ಮೂಲಕ ಮನವಿ ಪತ್ರವನ್ನ ಸಲ್ಲಿಸ್ತೇವೆ.
ಭಾರತದ ನ್ಯಾಯಾಂಗ ಗೌರವಕ್ಕೆ ಧಕ್ಕೆ ಉಂಟು ಮಾಡುವ ರೀತಿಯಲ್ಲಿ ಭಾರತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯ್ ಅವರ ಮೇಲೆ ನಡೆದ ಶೂ ಎಸೆದ ಘಟನೆ ಅತ್ಯಂತ ಖಂಡನೀಯ. ನಾಚಿಕೆಗೇಡು ಮತ್ತು ಅಸಭ್ಯ ಕೃತ್ಯ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಲು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಸದಸ್ಯರಾದ ಕೆ ಕೋಟೇಶ್ವರರಾವ್ ಆಗ್ರಹಿಸಿದ್ದಾರೆ.
ಭಿನ್ನಾಭಿಪ್ರಾಯಗಳು ಇರಬಹುದು, ಆದರೆ ಅಸಭ್ಯತೆ, ಹಿಂಸೆ ಮತ್ತು ಅವಿನಯದ ನಡೆಗಳು ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಹಾಗೂ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾದವುಗಳು. ಇಂತಹ ಕೃತ್ಯಗಳು ಕಾನೂನು ಹಾಗೂ ನ್ಯಾಯಾಂಗದ ಗೌರವವನ್ನು ಮತ್ತು ಘನತೆಯನ್ನು ಹಾಳು ಮಾಡುತ್ತವೆ. ಇದು ಕೇವಲ ವ್ಯಕ್ತಿಯ ಮೇಲಿನ ದಾಳಿಯಲ್ಲ, ನ್ಯಾಯದ ತತ್ವಗಳಿಗೆ ಎಸಗಿದ ದ್ರೋಹ ಹಾಗೂ ಭಾರತದ ಸಂವಿಧಾನದ ಮೇಲಿನ ನೇರವಾದ ದಾಳಿಯೂ ಆಗಿದೆ. ಸಂವಿಧಾನ ಹಾಗೂ ಸಂವಿಧಾನ ಆಶಯಗಳನ್ನು ಅರಿಯದ ತಿಳಿಗೇಡಿ ಮನಸ್ಸಿನ ಹೀನ ಮನುಷ್ಯನ ಈ ಕೃತ್ಯ ಅತ್ಯಂತ ಖಂಡನೀಯವಾದುದು. ಈ ಕೃತ್ಯಗಳಿಂದ ಈ ವ್ಯಕ್ತಿ ಹಾಗೂ ಈತನ ಹಿಂದೆ ಇರುವ ಶಕ್ತಿಗಳ ಕೋಮುವಾದಿತನದ ಹಿಂಸೆಯ ಬಣ್ಣ ಬಯಲಾಗಿದೆ. ಕೂಡಲೇ ಈತನ ಹಾಗೂ ಈತನ ಹಿಂದೆ ಇರುವ ಶಕ್ತಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಶಿಕ್ಷೆ ವಿಧಿಸಬೇಕು. ಹಾಗೆಯೇ ಭಾರತೀಯ ವಕೀಲರ ಪರಿಷತ್ತು ಈ ಕೂಡಲೇ ಈತನ ಸನ್ನದು ರದ್ದುಗೊಳಿಸಿ ಅಗತ್ಯವಾದ ಕಾನೂನು ಕ್ರಮ ಕೈಗೊಳ್ಳಲು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರಾದ ಕೆ ಕೋಟೇಶ್ವರರಾವ್ ಆಗ್ರಹಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಶ್ರೀ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿಗೆ ಆಯ್ಕೆಯಾದ ಇವರೆಲ್ಲರೂ ನಮಗೆ ಚಿರಪರಿಚಿತರಾಗಿದ್ದು, ಇವರಿಗೆ ಪ್ರಶಸ್ತಿ ಲಭಿಸಿರುವುದು ಕಾರುಣ್ಯ ಕುಟುಂಬಕ್ಕೆ ಹರ್ಷ ತಂದಿರುವ ಸಂಗತಿ. ಇವರು ನನಗೆ ಸ್ಫೂರ್ತಿಯಾಗಿ ಮಾರ್ಗದರ್ಶನ ನೀಡುತ್ತಾ ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದ ಇವರಿಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುವುದರ ಮೂಲಕ ಅಭಿನಂದನೆಗಳನ್ನು ಸಿಂಧನೂರಿನ ಕರುಣೆಯ ಕಾರುಣ್ಯ ಆಶ್ರಮದ ವತಿಯಿಂದ ಅರ್ಪಿಸಲಾಗುತ್ತಿದೆ ಎಂದು ಕಾರುಣ್ಯಾಶ್ರಮದ ಆಡಳಿತಾಧಿಕಾರಿ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹೇಳಿದರು.
ಇಬ್ಬರು ನನಗೆ ಭಾಳ ಆತ್ಮೀಯರು. ಇದರಲ್ಲಿ ಆಯ್ಕೆಯಾಗಿರುವಂಥವರು ಶ್ರೀ ನಾಗರಾಜ್ ಗಾಣದಹುಣಸಿ, ಬೆಂಗಳೂರಿನ ಬಾಗಲಗುಂಟೆ ನಿವಾಸಿಗಳು. ಅವ್ರಿಗೂ ಕೂಡ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಅವರು ಕೂಡ ಆಯ್ಕೆಯಾಗಿದ್ದಾರೆ. ಮತ್ತು ಅದೇ ರೀತಿ ಶ್ರೀ ಪಿ ತಿಪ್ಪೇಸ್ವಾಮಿ, ಇವರು ಚಳ್ಳಕೆರೆಯವರು, ಇವರು ಕೂಡ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳು. ಮತ್ತು ಅದೇ ರೀತಿ ಜಿ ಕೆ ಮುತ್ತಮ್ಮ, ಇವರು ಆ್ಯಕ್ಚುಲಿ ಚೆನ್ನಯ್ಯನ ಕೋಟೆ ದಿಡ್ಡಳ್ಳಿ ಹಾಡಿ ಅಂತೇಳಿ ವಿರಾಜಪೇಟೆ ತಾಲೂಕಿನ ಕೊಡಗು ಜಿಲ್ಲೆಯವರು, ಇವರು ಕೂಡ ಆಯ್ಕೆಯಾಗಿದ್ದಾರೆ. ಮತ್ತು ನಮ್ಮ ಇನ್ನೋರು ಆತ್ಮೀಯರಾಗಿರುವಂಥ ಶ್ರೀ ಮಳಸಿದ್ದ ಲಕ್ಷ್ಮಣ ನಾಯ್ಕೋಡಿ ವಿಜಯಪುರದವರು, ಇವರು ಕೂಡ ಆಯ್ಕೆಯಾಗಿದ್ದಾರೆ. ಮತ್ತು ನಮ್ಮ ಆತ್ಮೀಯರು ಆಗಿರುವಂಥ ಕೆ ಉಚ್ಚಂಗಪ್ಪ ಅವರು ಹರಪನಹಳ್ಳಿಯವರು, ಇವರೆಲ್ಲರೂ ಕೂಡ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ನಮ್ಮ ಸಿಂಧನೂರಿನ ಕರುಣೆಯ ಕಾರುಣ್ಯ ಕುಟುಂಬದ ವತಿಯಿಂದ ಅಭಿನಂದನೆಗಳನ್ನು ಅರ್ಪಿಸ್ತೀನಿ. ಇವ್ರ ಸೇವೆ ನಿರಂತರವಾಗಿ ಇದೇ ರೀತಿ ಮುಂದುವರಲಿ, ಇವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಮಾಜಕ್ಕೆ ಇವರ ಮೂಲಕ ಸೇವೆ ದೊರೆಯಲಿ ಅಂತೇಳಿ ಈ ಸಂದರ್ಭದಲ್ಲಿ ಹರಸಿ ಹಾರೈಸುತ್ತಾ ಶ್ರೀ ಮಹರ್ಷಿ ವಾಲ್ಮೀಕಿಯ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ನಾಡಿನ ಜನತೆಗೆ ಮುಂಚಿತವಾಗಿ ತಿಳಿಸ್ತಾ ಇದ್ವಿ. ಇವರೆಲ್ಲರೂ ಕೂಡ ಇವರೆಲ್ಲರೂ ಕೂಡ ನನಗೊಬ್ಬ ಮಾರ್ಗದರ್ಶಕರಾಗಿ, ನಮಗೆ ಸ್ಫೂರ್ತಿಗಳಾಗಿ ನಮ್ಮ ನಮ್ಮ ಈ ಸಂಸ್ಥೆಯ ಒಂದು ಸೇವೆಗೆ ಮೂಲ ಕಾರಣರಾಗಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೂ ಅವರ ಕುಟುಂಬಕ್ಕೂ ಇನ್ನೂ ಹೆಚ್ಚಿನ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಆದಿಶಕ್ತಿ ದುರ್ಗಾದೇವಿ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹರಸಿ ಹಾರೈಸಿ ಅವರ ಕುಟುಂಬಕ್ಕೆ ಹರಸಿ ಹಾರೈಸಿ ಆಶೀರ್ವದಿಸ್ತೀವಿ ಮತ್ತು ಅವರಿಗೂ ಕೂಡ ಅಭಿನಂದನೆಗಳನ್ನು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಹೆಕ್ಟರಿಗೆ ಒಂದೂವರೆ ಲಕ್ಷ ಪರಿಹಾರ ಕೊಡಲು ಅಮೀನ್ ಪಾಷಾ ದಿದ್ದಿಗಿ ಸರ್ಕಾರಕ್ಕೆ ಆಗ್ರಹ. ಡಾಕ್ಟರ್ ಮೊಗಳ್ಳಿ ಗಣೇಶರ ಸಾಹಿತ್ಯ ಯುವ ಸಾಹಿತಿಗಳಿಗೆ ಸ್ಫೂರ್ತಿಯ ಚಿಲುಮೆ: ಮಂಜುನಾಥ್ ಗಾಣಿಗೇರ್. ಕೆಪಿಆರ್ಎಸ್ ವಿದ್ಯಾರ್ಥಿಗಳ ಘಟಕ ರಚನೆ, ಮುಳ್ಳೂರು ಕ್ಯಾಂಪಿಗೆ ಬಸ್ ಸೌಕರ್ಯಕ್ಕೆ ಮನವಿ. ಕಳಪೆ ಭತ್ತದ ಬೀಜದಿಂದ ರೈತರಿಗೆ ಅಪಾರ ನಷ್ಟ ಸಂಭವ, ಪರಿಹಾರಕ್ಕೆ ರೈತ ಸಂಘ ಆಗ್ರಹ. ಸೂ ಎಸೆದ ಪ್ರಕರಣ ಇದು ವ್ಯಕ್ತಿಯ ಮೇಲಿನ ದಾಳಿಯಲ್ಲ, ನ್ಯಾಯ ತತ್ವಗಳಿಗೆ ಎಸಗಿದ ದ್ರೋಹ: ಕೆ ಕೋಟೇಶ್ವರರಾವ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.